ನನ್ನ ಮಗನಿಗೆ ಅವನು ಮಗುವಾಗಿದ್ದಾಗಿಂದನೂ ಬಂದಿರೋವಂಥ ಎಲ್ಲ ಗಿಫ್ಟ್ ಅಮೌಂಟನ್ನು ನಾವು ಒಂದು ಕಡೆ ಸೇವ್ ಮಾಡಿದ್ದೀವಿ. ಅದು ಇವತ್ತು ನೋಡೋಣ ಅದು ಎಷ್ಟು ಆಗಿರ್ಬೋದು ಅನ್ನೋ ಕ್ಯೂರಿಯಾಸಿಟಿ ಇದೆ. ಸೊ ಅದನ್ನು ಇವತ್ತು ಓಪನ್ ಮಾಡೋಣ, ಒಳ್ಳೆಯ ದಿನ ಅಂತ ಅಂದ್ಬಿಟ್ಟು ಕುತ್ಕೊಂಡಿದ್ದೀವಿ. ನೋಡ್ತಾ ಇರ್ಬೋದು, ಅಮೌಂಟ್ ಆಲ್ಮೋಸ್ಟ್ ಫಿಲ್ ಆಗಿಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ನಾವು ಓಪನ್ ಮಾಡ್ತಾ ಇದ್ದೀವಿ. ಅವನಿಗಂತೂ ಫುಲ್ ಕ್ಯೂರಿಯಾಸಿಟಿ ಇದೆ, ಏನಿದೆ ಈ ಒಳಗಡೆ, ನಾನು ನೋಡಬೇಕು ನಾನು ನೋಡಬೇಕು ನಾನು ಕಟ್ ಮಾಡಬೇಕು ಅಂತ ಫುಲ್ ಗಲಾಟೆ. ಅದೇ ರೀತಿ ನನಗೂ ಕ್ಯೂರಿಯಾಸಿಟಿ ಇದೆ, ಎಷ್ಟು ಅಮೌಂಟ್ ಆಗಿರ್ಬೋದು ಎಷ್ಟು ಅಮೌಂಟ್ ಆಗಿರ್ಬೋದು ಅಂತ. ಸೊ ನನ್ನ ಹಸ್ಬೆಂಡ್ ಇಬ್ಬರಿಗೂ ತಾಳ್ಮೆ ಇರಲಿ ಅಂತ ಹೇಳಿ ಹೇಳ್ಕೊಂಡು ಕಟ್ ಮಾಡ್ತಾ ಇದ್ದಾರೆ. ಸೊ ನಾನು ಈ ಥರ ಅಮೌಂಟ್ನೆಲ್ಲ ಸೇವಿಂಗ್ಸ್ ಮಾಡಿ ಅದನ್ನು ಓಪನ್ ಮಾಡೋ ವೀಡಿಯೋಸ್ನ ತುಂಬ ನೋಡಿದ್ದೀನಿ. ಅದೇ ರೀತಿ ನಾನು ಸೇವಿಂಗ್ಸ್ ಮಾಡಿ ನೋಡೋವಾಗ ತುಂಬ ಖುಷಿ ಆಗ್ತಾಯಿದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾವು ಸೇವಿಂಗ್ಸ್ ಮಾಡುವಾಗ ತುಂಬ ಚಿಕ್ಕ ಚಿಕ್ಕ ಅಮೌಂಟು, ಇವಾಗ ನೋಡುವಾಗ ಬಿಗ್ ನಂಬರ್ ಇದೆ. ಸೊ ಆಬ್ವಿಯಸ್ಲಿ ಖುಷಿ ನಿಜವಾಗ್ಲೂ ಆಗ್ತಾಯಿದೆ. ಸೊ ಇದರಿಂದ ಒಂದಂತೂ ಪ್ರೂವ್ ಆಯಿತು, ಹನಿ ಹನಿ ಕೂಡಿದರೆ ಹಳ್ಳ ನಿಜವಾಗ್ಲೂ ಹಾಗೆ ಆಗತ್ತೆ. ಸೊ ನಾವೆಲ್ಲರೂ ಇದೇ ಥರ ಚಿಕ್ಕದಾಗೆ ಆಗಲಿ ಟ್ರೈ ಮಾಡೋಣ, ಒಳ್ಳೆಯದೇ ಅಲ್ವಾ? Thank you.